Shakti ಕನ್ನಡದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಉತ್ತರ ಪ್ರದೇಶದ ಒಂದು ಹಳ್ಳಿಯಲ್ಲಿ ತನ್ನ ಅತ್ತೆ ಮಾವನೊಂದಿಗೆ Arpana ವಾಸಿಸುತ್ತಿದ್ದಳು. 30 ವರ್ಷದ ಈ ಸುಂದರ ವಿಧವೆ ತನ್ನ ಜೀವನದ ಒಂದು ದುರಂತದಲ್ಲಿ ತನ್ನ ಗಂಡ ರಾಜೀವ್ನನ್ನು ಕಳೆದುಕೊಂಡಿದ್ದಳು. ಆಕೆಯ ಜೊತೆಗೆ 3 ವರ್ಷದ ಮಗ ಆನಂದ್ ಅವಳ ಜೀವನದ ಏಕೈಕ ಬೆಳಕಾಗಿದ್ದ. ಹಳ್ಳಿಯ ಜನರಿಗೆ Arpana ಸೌಂದರ್ಯ, ಸೌಮ್ಯತೆ ಮತ್ತು ತಾಳ್ಮೆಯ ಬಗ್ಗೆ ಅಪಾರ ಗೌರವವಿತ್ತು. ಗಂಡನನ್ನು ಕಳೆದುಕೊಂಡ Arpana ಯಾರೊಬ್ಬರಿಗೂ ಭಾರವಾಗದೆ ಊರಿನ patelನ ಜಮೀನಿಗೆ ಕೂಲಿಗೆ ಹೋಗುತ್ತಿದ್ದಳು. patelನ ಹೆಸರು ಭುಜಂಗ ಅಂತೇಳಿ. 60 ವರ್ಷದ ಒಬ್ಬ ಶಕ್ತಿಶಾಲಿ ಶ್ರೀಮಂತ ವ್ಯಕ್ತಿ. ಆತನ ದೊಡ್ಡ ಭವನ, ಭೂಮಿಗಳು ಮತ್ತು ಊರಿನ ಮೇಲಿನ ಪ್ರಭಾವ ಎಲ್ಲರಿಗೂ ಗೊತ್ತಿತ್ತು. ಆತನ ಕಣ್ಣುಗಳಲ್ಲಿ ಕ್ರೂರತೆ ಮತ್ತು ಅವನ ಮಾತುಗಳು ಇತರರನ್ನು ಸೆಳೆಯುತ್ತಿದ್ದವು. Patel 3 ಮದುವೆಯಾಗಿದ್ದ, ಆದರೆ ಆತನ ಮೂವರು ಪತ್ನಿಯರೂ ರಹಸ್ಯಮಯವಾಗಿ ಸಾವನ್ನಪ್ಪಿದ್ದರು. ಇದು ಸಾಮಾನ್ಯ ಸಾವು ಎಂದು ಊರಿನ ಜನರು ಭಾವಿಸಿದ್ದರು. ಕೆಲವರ ಮನಸ್ಸಿನಲ್ಲಿ ಭುಜಂಗನಿಗೆ ಪುರುಷತ್ವವಿಲ್ಲ, ಅದಕ್ಕಾಗಿಯೇ ಮೂವರು ಹೆಂಡತಿಯರನ್ನು ತಾನೇ ಸಾಯಿಸಿದ್ದಾನೆ ಎಂಬ ಸಂಶಯದ ಕಿಡಿ ಕೆಲವರಲ್ಲಿತ್ತು. ಆದರೆ ಯಾರೂ ಆತನ ವಿರುದ್ಧ ಮಾತನಾಡಲು ಧೈರ್ಯ ಮಾಡಿರಲಿಲ್ಲ. ಒಂದು ವೇಳೆ patelನ ವಿರುದ್ಧ ಮಾತನಾಡಿದರೆ ಯಾರೂ ಬದುಕುತ್ತಿರಲಿಲ್ಲ. ಇಂಥ patelನ ಹೊಲಕ್ಕೆ Arpana ಕೂಲಿ ಕೆಲಸ ಮಾಡಲು ಹೋಗುತ್ತಿದ್ದಳು. ಆಕೆಯ ಕಷ್ಟ ಸುಖಗಳನ್ನು ವಿಚಾರಿಸುವ ನೆಪದಲ್ಲಿ Patel ಅವಳ ಹಿಂದೆ ಮುಂದೆಯೇ ಸುತ್ತಾಡುತ್ತಿದ್ದ. ಆಕೆಗೆ ಕೂಲಿ ಹಣ ಕೊಡುವ ಸಂದರ್ಭದಲ್ಲಿ ಅವಳ ಮೈ ಕೈಗಳನ್ನು ಮುಟ್ಟುತ್ತಾ ಅಸಭ್ಯವಾಗಿ ವರ್ತಿಸುತ್ತಿದ್ದ. Patel ಎಷ್ಟೇ ತೊಂದರೆ ಪಡಿಸಿದರು Arpana ತನ್ನ ಮಗನ ಭವಿಷ್ಯಕ್ಕಾಗಿ ಎಲ್ಲವನ್ನೂ ಸಹಿಸಿಕೊಂಡು ಕಾಲ ಕಳೆಯುತ್ತಿದ್ದಳು. ಯಾಕಂದರೆ ಇಡೀ ಊರೇ ಅವನನ್ನು ನೋಡಿ ಭಯಪಡುತ್ತಿರುವಾಗ Arpana ಒಬ್ಬಳೇ ಅವನನ್ನು ಏನು ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಈ ಸಂದರ್ಭವನ್ನು ಬಳಸಿಕೊಂಡ Patel Aparnaಳನ್ನು ದಕ್ಕಿಸಿಕೊಳ್ಳಬೇಕೆಂದು ಒಂದು ದೊಡ್ಡ ಯೋಜನೆಯನ್ನು ರೂಪಿಸಿದ. ಒಂದು ದಿನ Arpana patelನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಳು. Patel Arpanaಳ ಅತ್ತೆ ಮಾವನ ಬಳಿ ಹೋಗಿ, ನಿಮ್ಮ ಸೊಸೆಯ ಜೀವನ ಕಷ್ಟದಲ್ಲಿದೆ, ನಾನು ಅವಳನ್ನು ಮದುವೆಯಾಗಿ ಆಕೆಯ ಮಗನಿಗೂ ಒಳ್ಳೆಯ ಜೀವನ ಕೊಡುತ್ತೇನೆ ಎಂದು ಭರವಸೆ ನೀಡಿದ. patelನ ಇತಿಹಾಸ ತಿಳಿದಿದ್ದ Arpana ಅತ್ತೆ ಮಾವ ಇವನ ಮದುವೆಯ ಪ್ರಸ್ತಾಪಕ್ಕೆ ಮೊದಲು ಒಪ್ಪಲಿಲ್ಲ. ಬೇಡ patelರೇ, ನಮ್ಮ ಮಗ ಹೋದಾಗಿನಿಂದ Arpana ಬೇರೊಂದು ಮದುವೆ ಆಗುವ ಉದ್ದೇಶದಲ್ಲಿಲ್ಲ. ಆಕೆಗೆ ಈಗ ಬೇಕಾಗಿರುವುದು ಅವಳ ಮಗನ ಭವಿಷ್ಯವನ್ನು ರೂಪಿಸುವುದೊಂದೇ ಹೊರತು ಬೇರೇನೂ ಇಲ್ಲ ಎಂದು ಸ್ಪಷ್ಟವಾಗಿ ಹೇಳಿದರು. Patel ಅವರ ಮುಂದೆ ಹಣದ ಕಂತೆಗಳನ್ನು ಸುರಿದು, ದಯವಿಟ್ಟು ಒಮ್ಮೆ ಯೋಚಿಸಿ, ನಾನು ಮಡದಿ ಇಲ್ಲದೆ ತುಂಬಾ ನೊಂದಿದ್ದೇನೆ. ನಿಮ್ಮ ಸೊಸೆ ನನ್ನ ಯೋಗಕ್ಷೇಮವನ್ನು ನೋಡಿಕೊಂಡು ನನ್ನ ಭವನದಲ್ಲಿ ಕಾಲ ಕಳೆದರೆ ಸಾಕು, ನಾನು ಅವಳನ್ನು ಮಹಾರಾಣಿಯ ಹಾಗೆ ನೋಡಿಕೊಳ್ಳುತ್ತೇನೆ ಎಂದು ಹೇಳ್ದ. ಹಣದ ರಾಶಿಯನ್ನು ನೋಡಿದ Arpana ಅತ್ತೆ ಮಾವ, ನಾವು ಆಕೆಯನ್ನು ಮದುವೆಗೆ ಒಪ್ಪಿಸುತ್ತೇವೆ, ನೀವು ನಿಶ್ಚಿಂತೆಯಿಂದ ಇರಿ ಎಂದು ಭರವಸೆ ನೀಡಿದರು. ಆನಂತರ Arpana ಕೆಲಸದಿಂದ ಬಂದ ಒಡನೆ ಆಕೆಯ ಅತ್ತೆ ಮಾವ patelನ ಮದುವೆಯ ಪ್ರಸ್ತಾಪವನ್ನು ಆಕೆಗೆ ಹೇಳಿದರು. Arpana ಮೊದಲು ನಿರಾಕರಿಸಿದಳು. patelನ ವರ್ತನೆ ಸರಿಯಿಲ್ಲ, ಅವರು ನೋಡುವ ನೋಟಗಳು ಸರಿಯಿಲ್ಲ, ಈಗಾಗಲೇ ಅವರಿಗೆ 3 ಮದುವೆಯಾಗಿದೆ, ಮೇಲಾಗಿ ಅವರಿಗೆ ವಯಸ್ಸಾಗಿದೆ ಅಂದಳು. ಆಕೆಯ ಅತ್ತೆ ಮಾವ, Arpana ಆತನ ನೋಟವೇ ಹಾಗೆ, ಮಾತಾಡುವ ಸ್ವಭಾವವೇ ಹಾಗೆ, ಅವನು ತುಂಬಾ ಒಳ್ಳೆಯ ವ್ಯಕ್ತಿ, ನೀನು ಊರಿನ ಜನರಿಗೆ ಕಿವಿ ಕೊಡಬೇಡ, ಕೇವಲ ನಿನ್ನ ಭವಿಷ್ಯವನ್ನು ಹಾಗೂ ನಿನ್ನ ಮಗನ ಭವಿಷ್ಯದ ಬಗ್ಗೆ ಯೋಚಿಸು ಅಂತೇಳಿ Arpanaಳನ್ನು ಮದುವೆಗೆ ಒಪ್ಪಿಸಿದರು. ತನಗೆ ಇಷ್ಟವಿಲ್ಲದಿದ್ದರೂ ತನ್ನ ಮಗನ ಭವಿಷ್ಯಕ್ಕಾಗಿ ಮತ್ತು ಅತ್ತೆ ಮಾವನ ಒತ್ತಾಯಕ್ಕೆ ಮಣಿದು ಪಟೇಲನನ್ನು ಮದುವೆಯಾಗಲು Arpana ಒಪ್ಪಿಗೆ ಸೂಚಿಸಿದಳು. ಆದರೆ ಆಕೆಗೆ ಕಿಂಚಿತ್ತೂ ಗೊತ್ತಿರಲಿಲ್ಲ, ಈ ಮದುವೆ ತನ್ನ ದಿಕ್ಕನ್ನೇ ಬದಲಿಸುತ್ತದೆ, ತನ್ನ ಜೀವನದಲ್ಲೇ ಅತಿ ದೊಡ್ಡ ಬದಲಾವಣೆ ತರುತ್ತದೆ ಎಂದು. ಊರಿನ ಜನರೆಲ್ಲರೂ Arpana ಪಟೇಲನನ್ನು ಮದುವೆಯಾದರೆ ಹೆಚ್ಚು ದಿನ ಬದುಕುವುದಿಲ್ಲ, ಅವಳನ್ನು ಕೂಡ ಸಾಯಿಸುತ್ತಾನೆ ಎಂದು ಪಿಸುಗುಡುತ್ತಿದ್ದರು. ಹೀಗಿರುವಾಗ Arpana ಮದುವೆಯಾಗಿ ಪಟೇಲನ ಜೊತೆ ಅವನ ಭವನಕ್ಕೆ ಕಾಲಿಟ್ಟಳು. ಅವನ ಭವನವನ್ನು ನೋಡುತ್ತಿದ್ದರೆ ಆಕೆಗೆ ಇಂದ್ರಲೋಕ ನೋಡಿದಂಥ ಅನುಭವವಾಯಿತು. ದೊಡ್ಡ ದೊಡ್ಡ ಕಂಬಗಳು, ದುಬಾರಿಯ ಫರ್ನಿಚರ್ಗಳು, ಬೆಳ್ಳಿಯ ತಟ್ಟೆ ಲೋಟಗಳು ರಾಜವೈಭವದಂತೆ ಕಾಣುತ್ತಿತ್ತು. ಆ ದಿನದ ರಾತ್ರಿಯೇ Arpana ಮತ್ತು ಪಟೇಲನ ಮೊದಲ ರಾತ್ರಿ ಏರ್ಪಡಿಸಿದ್ದರು. Arpana ಒಲ್ಲದ ಮನಸ್ಸಿನಿಂದಲೇ ಪಟೇಲನ ಕೋಣೆಗೆ ಹೋದಳು. ಅವನು ಆಕೆಯ ಬಳಿ ಬಂದಾಗ Arpana ಕಣ್ಣೀರಿಡುತ್ತಾ ಹೇಳಿದಳು, ನನಗೆ ಸ್ವಲ್ಪ ದಿನಗಳ ಕಾಲಾವಕಾಶ ಕೊಡಿ. ನನ್ನ ಗತಕಾಲವನ್ನು ಮರೆಯಲು ಆಗುತ್ತಿಲ್ಲ. ನನ್ನ ಗಂಡನ ನೆನಪುಗಳು ನನಗೆ ಹೆಚ್ಚಾಗಿ ಕಾಡುತ್ತಿವೆ. ದಯವಿಟ್ಟು ಸ್ವಲ್ಪ ದಿನದವರೆಗೂ ಕಾಯಿರಿ ಎಂದಳು. patel ಬೇಜಾರಿನಲ್ಲಿ ಸರಿ ಎಂದು ತಲೆ ಅಲ್ಲಾಡಿಸಿ ಗೊಣಗುತ್ತಾ ತನ್ನ ರಹಸ್ಯ ಕೋಣೆಗೆ ಹೋದನು. ಪಟೇಲನಿಗೆ ಒಂದು ಅಭ್ಯಾಸವಿತ್ತು. ಅವನು ತನ್ನ ಡೈರಿಯಲ್ಲಿ ಪ್ರತಿದಿನ ನಡೆಯುವ ಎಲ್ಲಾ ಘಟನೆಗಳನ್ನು ಬರೆದು ಇಡುತ್ತಿದ್ದನು. ಅದನ್ನು ಅವನ ರಹಸ್ಯ ಕೋಣೆಯಲ್ಲಿ ಪೆಟ್ಟಿಗೆಯಲ್ಲಿ ಭದ್ರಪಡಿಸುತ್ತಿದ್ದನು. ಹೀಗಾಗಿ ಅವನ ಕೋಣೆಗೆ ಹೆಂಡತಿಯಾಗಲಿ ಮನೆ ಕೆಲಸದವರಾಗಲಿ ಯಾರೂ ಹೋಗುವಂತಿರಲಿಲ್ಲ. ಮರುದಿನವೂ ಕೂಡ ಮೊದಲ ರಾತ್ರಿ ಮಾಡಿಕೊಳ್ಳಲು ಅರ್ಪಣಾಳನ್ನು ಪೀಡಿಸಲು ಶುರು ಮಾಡಿದನು. ಆದರೆ Arpana ಅವನಿಗೆ ಅನುಮತಿ ಕೊಡದಿದ್ದಾಗ ಆಕೆಗೆ ಕೋಪದಿಂದ ಬೈಯುತ್ತಾ ಮತ್ತೆ ತನ್ನ ರಹಸ್ಯ ಕೋಣೆಗೆ ಹೋಗಿ ಸೇರಿಕೊಂಡನು. ಹೀಗೆ ಕೆಲವು ದಿನಗಳು ಕಳೆದವು. Arpana ಅವನ ಜೊತೆ ಶೋಭನವನ್ನು ಮಾಡಿಕೊಳ್ಳಲಿಲ್ಲ. ಪಟೇಲನ ಕೋರಿಕೆ ತೀರದೆ ಮೃಗದಂತೆ ವರ್ತಿಸಲು ಆರಂಭಿಸಿದನು. ಆಕೆಗೆ ಗೌರವದಿಂದ ಕಾಣದೆ ತನ್ನ ಆಸೆಗೆ ಬಲಿಯಾದ ವಸ್ತುವಿನಂತೆ ನಡೆಸಿಕೊಳ್ಳುತ್ತಿದ್ದ. ಆಕೆಯ ಮಗ ಆನಂದನ್ನು ಕೂಡ ದೂರವಿಡುವ ಪ್ರಯತ್ನ ಮಾಡುತ್ತಿದ್ದ. ಹೀಗೆ ಒಂದು ದಿನ Arpana ಪಟೇಲನಿಗೆ ಕಾಫಿ ಕೊಡಲು ಅವನು ಕುಳಿತಿದ್ದ ರಹಸ್ಯ ಕೋಣೆಗೆ ಹೋದಳು. patel ಒಂದು ಡೈರಿಯಲ್ಲಿ ಏನೋ ಬರೆಯುತ್ತಾ ಕುಳಿತಿದ್ದನು. ಅವನು ಅರ್ಪಣಳನ್ನು ನೋಡಿ ಕೋಪದಿಂದ ಆಕೆಯ ಕಪಾಳಕ್ಕೆ ಹೊಡೆದು, ಇನ್ನೆಂದೂ ಈ ಕೋಣೆಗೆ ಬರಬೇಡ ಎಂದು ಬೈದು ವಾರ್ನಿಂಗ್ ಕೊಟ್ಟನು. Arpana ಕಣ್ಣೀರಾಕಿಕೊಂಡು ಆ ಕೋಣೆಯಿಂದ ಹೊರಬಂದಳು. ಆದರೆ ಅವಳಿಗೆ ಒಂದು ವಿಷಯ ನೆನಪಾಯಿತು. ಅವಳು ಪಟೇಲನ ರಹಸ್ಯ ಕೋಣೆಗೆ ಹೋದಾಗ ಒಂದು ಡೈರಿಯ ಮೇಲೆ ಮೂವರು ಮಡದಿಯರ ಜೀವನ ಚರಿತ್ರೆ ಎಂದು ಬರೆಯಲಾಗಿತ್ತು. ಅದನ್ನು ನೆನಪಿಸಿಕೊಂಡ Arpana ಮೂವರು ಮಡದಿಯರ ಜೀವನ ಚರಿತ್ರೆ ಎಂದು ಡೈರಿಯ ಮೇಲೆ ಏಕೆ ಬರೆದುಕೊಂಡಿದ್ದಾನೆ, ಆ ಡೈರಿಯಲ್ಲಿ ಏನಿದೆ ಎಂಬ ಕುತೂಹಲಗಳು ಆಕೆಗೆ ಹುಟ್ಟಿದವು. ಆ ಡೈರಿಯನ್ನು ನೋಡಬೇಕು ಹಾಗೂ ಆ ರಹಸ್ಯ ಕೋಣೆಯಲ್ಲಿರುವ ಇನ್ನಿತರೆ ದಾಖಲೆಗಳನ್ನು ನೋಡಬೇಕು ಎಂದು Arpana ಪಣ ತೊಟ್ಟಳು. ಆದರೆ ಅಷ್ಟು ಸುಲಭವಾಗಿ ಅವನ ಕೋಣೆಗೆ ಹೋಗಲು ಸಾಧ್ಯವಿರಲಿಲ್ಲ. ಅವನು ಯಾವಾಗಲೂ ಅದೇ ಕೋಣೆಯಲ್ಲಿರುತ್ತಿದ್ದನು. ಹೊರಗೆ ಹೋಗುವಾಗ ದೊಡ್ಡ ಬೀಗವನ್ನು ಹಾಕಿಕೊಂಡು ಹೋಗುತ್ತಿದ್ದನು. ಅಂದಿನಿಂದ Arpana ಕಣ್ಣುಗಳು ಆ ರಹಸ್ಯ ಕೋಣೆಯ ಬಾಗಿಲ ಮೇಲೆ ನೆಟ್ಟಿದ್ದವು. ಅವಳು ಅದರೊಳಗೆ ಪ್ರವೇಶ ಮಾಡಲು ತುದಿಗಾಲಿನಲ್ಲಿ ನಿಂತಿದ್ದಳು. ಆದರೆ ಒಳಗೆ ಹೋಗಲು ಸಮಯ ಕೂಡಿ ಬರಲಿಲ್ಲ. ಒಂದು ದಿನ patel ಪಕ್ಕದ ಊರಿನಲ್ಲಿ ಫಂಕ್ಷನ್ ಇದೆ ಅಂತೇಳಿ ಹೋಗಿದ್ದನು. ಮರಳಿ ಮನೆಗೆ ಬರುವಾಗ ರಾತ್ರಿ 10 ಗಂಟೆ ದಾಟುತ್ತಿತ್ತು. ಕುಡಿದು ಟೈಟಾಗಿ ತೂರಾಡುತ್ತಾ ಬಂದನು. ಅವನನ್ನು ಗಮನಿಸಿದ Arpana ಇದೇ ಸರಿಯಾದ ಸಮಯ ಎಂದು ಭಾವಿಸಿ ಅವನನ್ನು ಜಾಗೃತಿಯಿಂದ ಕರೆದುಕೊಂಡು ಹೋಗಿ ಆತನ ರಹಸ್ಯ ಕೋಣೆಯಲ್ಲಿ ಮಲಗಿಸಿದಳು. ಕೆಲವೇ ನಿಮಿಷಗಳಲ್ಲಿ ಅವನು ಗಾಢ ನಿದ್ದೆಗೆ ಜಾರಿದನು. ಅಪರ್ಣಾ ಅಲ್ಲೇ ಇದ್ದ ಒಂದು ಹಳೆಯ ಮರದ ಪೆಟ್ಟಿಗೆಯನ್ನು ತೆರೆದಳು. ಅದರಲ್ಲಿ ಕೆಲವು ಡೈರಿಗಳು ಮತ್ತು ಪತ್ರಗಳು ಸಿಕ್ಕವು. ಆ ಡೈರಿಗಳಲ್ಲಿ ಮೊದಲು ಮೂವರು ಮಡದಿಯರ ಜೀವನ ಚರಿತ್ರೆ ಅನ್ನೋ ಡೈರಿಯನ್ನು ಓದಲು ಶುರು ಮಾಡಿದಳು. ಪಟೇಲನ ಮೊದಲ ಪತ್ನಿ ಅವನ ಪುರುಷತ್ವದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಹೇಳಿದ್ದಳು. ಹೀಗಾಗಿ ಅವಳು ತಿನ್ನುವ ಆಹಾರದಲ್ಲಿ ಪ್ರತಿದಿನ ವಿಷ ಹಾಕಿ ಯಾರಿಗೂ ಅನುಮಾನ ಬರದಂತೆ ನಿಧಾನವಾಗಿ ಸಾಯಿಸಿದ್ದನು. ಆನಂತರ ಎರಡನೇ ಪತ್ನಿ, ತದನಂತರ ಮೂರನೇ ಪತ್ನಿ, ಈಗ ಅರ್ಪಣಾಳ ಸರದಿ. ಅರ್ಪಣಾ ಇನ್ನೂ ನನ್ನ ಜೊತೆ ಮೊದಲ ರಾತ್ರಿಯನ್ನು ಮಾಡಿಕೊಂಡಿಲ್ಲ. ಅದು ಮುಗಿದ ನಂತರ ಅವಳು ಏನು ಹೇಳುತ್ತಾಳೋ, ಮುಂದೆ ಏನಾಗುತ್ತದೋ ನೋಡಬೇಕು ಎಂದು ಬರೆದಿದ್ದನು. ಅರ್ಪಣಾ ಗಾಬರಿಯಿಂದ ಎಲ್ಲವನ್ನೂ ಓದಿದಳು. ಅನಂತರ ಅವಳ ಕಣ್ಣು ಇನ್ನೊಂದು ಡೈರಿಯ ಮೇಲೆ ಬಿದ್ದವು. ಆ ಡೈರಿಯನ್ನು ತೆರೆದು ಓದಿದಾಗ ಅರ್ಪಣಾಳಿಗೆ ಸಿಡಿಲು ಬಡಿದಂತಾಯಿತು. ಯಾಕಂದರೆ ಅದರಲ್ಲಿ ಈ ರೀತಿ ಬರೆದಿತ್ತು: ಒಂದು ದಿನ ಅರ್ಪಣಾ ತನ್ನ ಗಂಡ ಮತ್ತು ಮಗನೊಂದಿಗೆ ಊರಿನ ದೇವಸ್ಥಾನಕ್ಕೆ ಹೋಗುತ್ತಿದ್ದಳು. ಆಕೆಯ ಚಂದನದಂತಹ ಸೌಂದರ್ಯ ಮತ್ತು ಶಾಂತವಾದ ಮುಖ ನನ್ನ ಗಮನವನ್ನು ಸೆಳೆಯಿತು. ಅವಳನ್ನು ನೋಡಿದ ತಕ್ಷಣವೇ ಈ ಸುಂದರಿಯನ್ನು ನನ್ನವಳನ್ನಾಗಿಸಿಕೊಳ್ಳಬೇಕು ಎಂದು ತೀರ್ಮಾನಿಸಿದೆ. ಆದರೆ ಆಕೆಯ ಗಂಡ ರಾಜೀವ್ ಬದುಕಿದ್ದರೆ ಅರ್ಪಣಾ ನನ್ನವಳಾಗುವುದಿಲ್ಲ ಎಂದು ಒಂದು ಉಪಾಯವನ್ನು ರೂಪಿಸಿದೆ. ರಾಜೀವ್ನ ಚಲನವಲನವನ್ನು ಗಮನಿಸಲು ನನ್ನ ಆಪ್ತರನ್ನು ಕಳುಹಿಸಿದೆ. ಒಂದು ರಾತ್ರಿ ರಾಜೀವ್ ತನ್ನ ಕೆಲಸದಿಂದ ಮನೆಗೆ ವಾಪಸ್ಸಾಗುತ್ತಿದ್ದಾಗ ನನ್ನ ಆಪ್ತರು ಅವನನ್ನು ಮುಗಿಸಿಬಿಟ್ಟರು. ರಾಜೀವ್ನ ದೇಹವನ್ನು ಕಾಡಿನ ಒಂದು ಕಂದಕದಲ್ಲಿ ಎಸೆದು ಅಪಘಾತ ಎಂದು ನಂಬಿಸಿದೆ. ಊರಿನ ಜನರು ಇದನ್ನು ದುರಂತ ಎಂದು ಭಾವಿಸಿದರು. ಆದರೆ ಆ ಅಪಘಾತದ ಹಿಂದೆ ನನ್ನ ಕೈವಾಡವಿದೆ ಎಂದು ಯಾರಿಗೂ ಗೊತ್ತಾಗಲಿಲ್ಲ. ರಾಜೀವ್ನ ಸಾವಿನಿಂದ ಅರ್ಪಣಾ ವಿಧವೆಯಾದಳು. ಆಕೆಯ ಜೀವನದಲ್ಲಿ ಕತ್ತಲೆಯ ಛಾಯೆ ಆವರಿಸಿತು. ಈಗ ನನ್ನ ಮಡಿದಿಯಾಗಿದ್ದಾಳೆ ಎಂದು ಬರೆಯಲಾಗಿತ್ತು. ಅದನ್ನು ಓದಿದ ನಂತರ ಅರ್ಪಣಾಳ ಕಣ್ಣುಗಳಿಂದ ಕಣ್ಣೀರು ಧಾರೆಯಾಗಿ ಹರಿಯಿತು. ತನ್ನ ಗಂಡನ ಸಾವಿನ ಹಿಂದೆ ಈ ಕ್ರೂರಿಯ ಕೈವಾಡವಿದೆ ಎಂದು ತಿಳಿದ ತಕ್ಷಣ ಆಕೆಯ ದುಃಖ ಆಕ್ರೋಶವಾಗಿ ಬದಲಾಯಿತು. ನಾನು ಈ ಕಾಮಾಂಧನಿಗೆ ಶಿಕ್ಷೆ ಕೊಡಿಸದಿದ್ದರೆ ನನ್ನ ಗಂಡನ ಆತ್ಮಕ್ಕೆ ಶಾಂತಿ ಸಿಗದು ಎಂದು ಆಕೆ ಶಪಥ ಮಾಡಿದಳು. ಆನಂತರ ಅರ್ಪಣಾ ತನ್ನ ಆಕ್ರೋಶವನ್ನು ಮರೆಮಾಚಿಕೊಂಡು ಬುದ್ಧಿವಂತೆಯಾಗಿ ವರ್ತಿಸಲು ತೀರ್ಮಾನಿಸಿದಳು. ಆಕೆ ತನ್ನ ಮಗನ ಸುರಕ್ಷತೆಯ ಬಗ್ಗೆ ಚಿಂತಿಸಿ ಆನಂದ್ನನ್ನು ತನ್ನ ಅತ್ತೆ ಮಾವನ ಬಳಿಗೆ ಕಳುಹಿಸಿದಳು. ಆದರೆ ಅರ್ಪಣಾಗೆ ಒಂದು ಆಕಸ್ಮಿಕ ಸಹಾಯ ಸಿಕ್ಕಿತು. ಊರಿನ ಒಬ್ಬ ವೃದ್ಧೆ ಸರೋಜಮ್ಮ ಒಬ್ಬಳೇ ವಾಸಿಸುತ್ತಿದ್ದಳು. ಸರೋಜಮ್ಮ patel ನ ಮೊದಲ ಪತ್ನಿಯ ದೂರದ ಸಂಬಂಧಿಯಾಗಿದ್ದಳು. ಆಕೆಗೆ patel ನ ಕೃತ್ಯಗಳ ಬಗ್ಗೆ ಸಂಶಯವಿತ್ತು. ಆದರೆ ಸಾಕ್ಷ್ಯ ಇಲ್ಲದೆ ಮೌನವಾಗಿದ್ದಳು. ಅರ್ಪಣಾ ಸರೋಜಮ್ಮನ ಬಳಿ ತನ್ನ ಕಥೆಯನ್ನು ಹೇಳಿದಾಗ ಸರೋಜಮ್ಮ ಆಕೆಗೆ ಒಂದು ರಹಸ್ಯವನ್ನು ಬಿಚ್ಚಿಟ್ಟಳು. ಪಟೇಲನ ಮೊದಲ ಪತ್ನಿ ಸಾಯುವ ಮೊದಲು ಒಂದು ಪತ್ರವನ್ನು ನನಗೆ ಕೊಟ್ಟಿದ್ದಳು. ಆ ಪತ್ರದಲ್ಲಿ ನನ್ನ ಪ್ರಾಣ ಅಪಾಯದಲ್ಲಿದೆ ಎಂದು ಬರೆದಿದ್ದಳು. ಆದರೆ ನಾನಾಗ ಏನೂ ಮಾಡೋಕ್ಕಾಗಲಿಲ್ಲ. ಈಗ ನೀನು ಈ ಪತ್ರವನ್ನು ಬಳಸಿಕೊಳ್ಳಬಹುದು ಎಂದು ಸರೋಜಮ್ಮ ಹೇಳಿದಳು. ಈ ಪತ್ರ ಅರ್ಪಣಾಳಿಗೆ ಒಂದು ದೊಡ್ಡ ಶಸ್ತ್ರವಾಯಿತು. ಅರ್ಪಣಾ ಸರೋಜಮ್ಮನ ಸಹಾಯದಿಂದ ಪಟೇಲ್ನ ಕೃತ್ಯಗಳ ಬಗ್ಗೆ ಇನ್ನಷ್ಟು ಸಾಕ್ಷ್ಯಗಳನ್ನು ಸಂಗ್ರಹಿಸಿದಳು. ಆಗ ಅರ್ಪಣಾಗೆ ಇನ್ನೊಂದು ವಿಷಯ ಗೊತ್ತಾಯಿತು. ಏನೆಂದರೆ, ಪಟೇಲ್ಗೆ ಗೊತ್ತಿರದಂತೆ ಒಬ್ಬ ಗುಪ್ತ ಶತ್ರು ಇದ್ದನು. ಆತನ ಹೆಸರು ವಿಜಯ್, ಒಬ್ಬ ಯುವ ವಕೀಲ. ವಿಜಯ್ನ ತಂದೆಯನ್ನು ಕೂಡ patel ಅಂತ್ಯ ಮಾಡಿದ್ದನು. ವಿಜಯ್ ತನ್ನ ತಂದೆಯನ್ನು ರಹಸ್ಯವಾಗಿ ಕೊಂದಿದ್ದ ಪಟೇಲನ ಮೇಲೆ ಹಗೆ ತೀರಿಸಿಕೊಳ್ಳಲು ಒಂದು ಅವಕಾಶಕ್ಕಾಗಿ ಕಾಯುತ್ತಿದ್ದನು. ಇದೇ ಸಮಯದಲ್ಲಿ ಅರ್ಪಣಾ ವಿಜಯ್ನನ್ನು ಭೇಟಿಯಾದಾಗ ಇಬ್ಬರ ಶತ್ರು ಒಬ್ಬನೇ ಎಂದು ತಿಳಿಯಿತು. ವಿಜಯ್ ಅರ್ಪಣಾಳಿಗೆ ಕಾನೂನಿನ ಸಹಾಯವನ್ನು ಒದಗಿಸಿದ. ಆದರೆ ಇವರು ಏನೇ ಮಾಡಿದರೂ ಎಲ್ಲಾ ಕಡೆ ಪಟೇಲನ ಜನರಿದ್ದರು. ಪಟೇಲ ತನ್ನ ಕೃತ್ಯಗಳನ್ನು ಮರೆಮಾಚಲು ಊರಿನ ಪೊಲೀಸ್ ಠಾಣೆಯ ಒಬ್ಬ ಅಧಿಕಾರಿಯನ್ನು ಲಂಚ ಕೊಟ್ಟು ತನ್ನ ಕೈಗೊಂಗುರೆಯನ್ನಾಗಿ ಮಾಡಿದ್ದ. ಈ ಅಧಿಕಾರಿಯ ಹೆಸರು ಇನ್ಸ್ಪೆಕ್ಟರ್ ರಾಮದೇವ್ ಅಂತೇಳಿ ಪಟೇಲ ಹೇಗೆ ಹೇಳುತ್ತಾರೋ ಹಾಗೆ ಕೇಳುತ್ತಾ ಅವರಿಗೆ ಫೇವರ್ ಮಾಡುತ್ತಿದ್ದ. ಇದೆಲ್ಲವನ್ನೂ ತಿಳಿದ ಅರ್ಪಣಾ, ವಿಜಯ್ ಮತ್ತು ಸರೋಜಮ್ಮ ಒಟ್ಟಾಗಿ ಒಂದು ಉಪಾಯದ ಯೋಜನೆಯನ್ನು ರೂಪಿಸಿದರು. ಏನೆಂದರೆ, ಅರ್ಪಣಾ patel ಬಳಿ ಹೋಗಿ, ನಿನ್ನ ಕೃತ್ಯಗಳ ಬಗ್ಗೆ ಎಲ್ಲವೂ ನನಗೆ ಗೊತ್ತಾಗಿದೆ. ನಿನ್ನ ಮೂವರು ಹೆಂಡತಿಯರು ಹೇಗೆ ತೀರಿಕೊಂಡರು ಹಾಗೂ ನನ್ನ ಗಂಡನನ್ನು ನೀನು ಹೇಗೆ ಕೊಂದೆ ಎಂಬ ವಿಷಯ ನನಗೆ ಗೊತ್ತು. ನಾನು ಎಲ್ಲವನ್ನೂ ಊರಿನ ಜನರಿಗೆ ತಿಳಿಸುತ್ತೇನೆ. ನಿನ್ನ ಮುಖವಾಡವನ್ನು ಬಯಲು ಮಾಡುತ್ತೇನೆ ಎಂದು ಧೈರ್ಯವಾಗಿ ಹೇಳಿದಳು. ಇದನ್ನು ಕೇಳಿದ patel ಆಕ್ರೋಶದಿಂದ ಆಕೆಯ ಮೇಲೆ ಹಲ್ಲೆ ನಡೆಸಲು ಮುಂದಾದ. ಆದರೆ ಪಟೇಲನಿಗೆ ಗೊತ್ತಿರದ ವಿಷಯ ಏನೆಂದರೆ, ಅರ್ಪಣಾಳ ಈ ನಾಟಕವನ್ನು ವಿಜಯ್ ರಹಸ್ಯವಾಗಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಮಾಡುತ್ತಿದ್ದ. ಪಟೇಲ ಆಕೆಗೆ ಕೊಲ್ಲಲು ತಯಾರಾಗಿದ್ದಾಗ ವಿಜಯ್ ಒಂದು ಗುಪ್ತ ಕ್ಯಾಮೆರಾದಿಂದ ಎಲ್ಲವನ್ನೂ ಸೆರೆಹಿಡಿಯುತ್ತಿದ್ದ. ಪಟೇಲ ಎಷ್ಟೇ ಭಯಪಡಿಸುತ್ತಿದ್ದರು ಅರ್ಪಣಾ ಭಯ ಪಡದೆ ನಗುತ್ತಿರುವುದನ್ನು ನೋಡಿ ಹಾಗೆ ತಿರುಗಿ ಪಟೇಲ ಕ್ಯಾಮೆರಾ ನೋಡಿದ. ವಿಜಯ್ ಅವನ ಮುಂದೆ ಬಂದು ನಿಂತಾಗ ಪಟೇಲ ಈಗ ಏನು ಮಾಡಬೇಕು ಎಂದು ತಿಳಿಯದೆ ಒಂದು ಕ್ಷಣ ಮೂಕ ಸ್ತಬ್ಧನಾದ. ವಿಜಯ್ ಒಬ್ಬನೇ ಹೋಗದೆ ಪೊಲೀಸರನ್ನು ಕೂಡ ಪಟೇಲನ ಭವನದ ಸುತ್ತ ನಿಲ್ಲಿಸಿ ತಾನು ಕರೆದಾಗ ಬಂದು ಪಟೇಲನನ್ನು ಅರೆಸ್ಟ್ ಮಾಡಿ ಎಂದು ಎಚ್ಚರಗೊಳಿಸಿದ್ದ. ವಿಜಯ್ ಕರೆದ ಕೂಡಲೇ ಪೊಲೀಸರು ಬಂದು ಪಟೇಲನನ್ನು ಬಂಧಿಸಿದರು. ಇದೇ ಸಮಯಕ್ಕೆ ರಾಮದೇವ್ನನ್ನು ಲಂಚ ತೆಗೆದುಕೊಳ್ಳುತ್ತಿದ್ದಾಗ ರಾಜ್ಯದ ಆಂಟಿ ಕರಪ್ಷನ್ ತಂಡ ಆತನನ್ನು ಅರೆಸ್ಟ್ ಮಾಡಿತು. ರಾಮದೇವ್ ತನ್ನನ್ನು ತಾನು ಉಳಿಸಿಕೊಳ್ಳಲು ಪಟೇಲನ ಕೃತ್ಯಗಳ ಬಗ್ಗೆ ಎಲ್ಲವನ್ನೂ ಬಿಚ್ಚಿಟ್ಟನು. ಪಟೇಲನನ್ನು ಕೋರ್ಟಿಗೆ ಹಾಜರುಪಡಿಸಿದಾಗ ಅವನ ಕೃತ್ಯಗಳು ಒಂದೊಂದೇ ಬಯಲಾದವು. ಮೊದಲನೇ ಕೃತ್ಯ, ಆತನ ಮೊದಲ ಪತ್ನಿಯ ಸಾವಿನ ಹಿಂದೆ ವಿಷದ ಕೈವಾಡವಿತ್ತು. ಇದಕ್ಕೆ ಸರೋಜಮ್ಮನ ಪತ್ರ ಸಾಕ್ಷಿಯಾಯಿತು. ಎರಡನೇ ಕೃತ್ಯ, ಎರಡನೇ ಮತ್ತು ಮೂರನೇ ಪತ್ನಿಯರ ಸಾವಿಗೂ ಆತನೇ ಕಾರಣವಾಗಿದ್ದ. ಇದಕ್ಕೆ ಡೈರಿಗಳು ಸಾಕ್ಷಿಯಾದವು. ಮೂರನೇ ಕೃತ್ಯ, ರಾಜೀವ್ನ ಕೊಲೆ. ಇದಕ್ಕೆ ಡೈರಿ ಮತ್ತು ವಿಜಯ್ನ ರೆಕಾರ್ಡಿಂಗ್ ಸಾಕ್ಷಿಯಾಯಿತು. ನಾಲ್ಕನೇ ಕೃತ್ಯ, ವಿಜಯ್ನ ತಂದೆಯ ಕೊಲೆ. ಇದಕ್ಕೆ ರಾಮದೇವ್ನ ಒಪ್ಪಿಗೆ ಸಾಕ್ಷಿಯಾಯಿತು. ಇದೆಲ್ಲವನ್ನೂ ಪರಿಗಣಿಸಿದ ನ್ಯಾಯಾಲಯ ಪಟೇಲ್ಗೆ ಜೀವಾವಧಿ ಶಿಕ್ಷೆ ವಿಧಿಸಿತು. ಪಟೇಲನ ಜೀವನ ಒಂದು ಕಾಲದಲ್ಲಿ ಶಕ್ತಿ ಮತ್ತು ಗೌರವದಿಂದ ಕೂಡಿತ್ತು. ಆದರೆ ಈಗ ಜೈಲಿನ ಗೋಡೆಗಳ ಹಿಂದೆ ಕೊನೆಗೊಂಡಿತು. ಅರ್ಪಣಾ ತನ್ನ ಧೈರ್ಯದಿಂದ ತನ್ನ ಗಂಡನ ಸಾವಿಗೆ ನ್ಯಾಯ ಕೊಡಿಸಿದಳು. ಆಕೆ ತನ್ನ ಮಗ ಆನಂದ್ನೊಂದಿಗೆ ಒಂದು ಹೊಸ ಜೀವನವನ್ನು ಶುರು ಮಾಡಿದಳು. ವಿಜಯ್ ಆಕೆಗೆ ಒಂದು ಕಾನೂನಿನ ಸಲಹೆಗಾರನಾಗಿ ಸಹಾಯ ಮಾಡಿದ. ಸರೋಜಮ್ಮ ತನ್ನ ಜೀವನದ ಕೊನೆಯ ದಿನಗಳನ್ನು ಶಾಂತಿಯಿಂದ ಕಳೆದಳು ಎಂದು ಹೇಳುತ್ತಾ ವಂದನೆಗಳು.